Hi friends, Priyadarshini ವ್ಲಾಗ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಯಾರು ಚೆನ್ನಾಗಿಲ್ವೋ ಅವ್ರು ಬೇಗ ಹುಷಾರಾಗಲಿ ಅಂತ ಕೇಳ್ಕೊತೀನಿ. ಓಕೆ, ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಬಂದ್ಬಿಟ್ಟು Mysore to Himavad Gopal Swamy Betta ಆಗಿದೆ. ಏನಂದರೆ ಫ್ರೆಂಡ್ಸ್, ಎಲ್ಲರಿಗೂ ಗೊತ್ತಿರುತ್ತೆ, ಮಕ್ಕಳು ಸ್ಕೂಲು, ಮನೆಯವ್ರ ಆಫೀಸು, ನಾವು ಮನೆಯಲ್ಲಿ ವಾರಾಂತಿಡೀ ಇದೇ ರೊಟೀನ್ ಆಗಿರುತ್ತೆ. ಬಟ್ ಸಂಡೇ ಒನ್ ಡೇ ನಮಗೆ ಎಲ್ಲ ರಜೆ ಸಿಕ್ಕಿರುತ್ತೆ, ಎಲ್ಲಾದರೂ ಹೋಗೋಣಪ್ಪ ಬೇಜಾರಾಗಿದೆ ಅಂತ ಯೋಚನೆ ಮಾಡ್ತಾಯಿದ್ರಾ? ಖಂಡಿತ ಈ ಪ್ಲೇಸ್ ಮಾತ್ರ ಹೇಳಿ ಮಾಡಿ ಹೇಳಿ ಮಾಡಿಸಿರೋದು. ಬೇಜಾರಾಗಿರೋ ಜೀವಗಳಿಗೆ ಇದು ಸೂಪರ್ ಆಗಿರೋ ಪ್ಲೇಸ್. ಪ್ರಕೃತಿಯ ಮಡಿಲಲ್ಲಿ ನಾವು ಒನ್ ಡೇ ಕಳೆದ್ರೆ ಎಲ್ಲ ಬೇಜಾರು, ಎಲ್ಲ ಆಯಾಸ ಖಂಡಿತ ಮರ್ತು ಹೋಗೇ ಹೋಗ್ತೀವಿ. ಯಾರೆಲ್ಲ ಈ ಹಿಮವದ್ ಗೋಪಾಲಸ್ವಾಮಿ ಬೆಟ್ಟಕ್ಕೆ ಹೋಗಿ ಬಂದಿದ್ದೀರಾ ಅವ್ರಿಗಂತೂ ಖಂಡಿತ ಇದರ ಎಕ್ಸ್ಪೀರಿಯೆನ್ಸ್ ಇರುತ್ತೆ. ಬಟ್ ಯಾರು ಹೋಗಿಲ್ಲ ಖಂಡಿತ ಮಿಸ್ ಮಾಡ್ಕೊಳಕ್ಕೆ ಹೋಗಬೇಡಿ, ಒಂದು ಸರ್ತಿ ಆದರೂ ಹೋಗಿ. ಓಕೆ, ನಮ್ಮ ಜರ್ನಿ ಇವಾಗ ಸ್ಟಾರ್ಟ್ ಆಯಿತು ನೋಡಿ ಹಿಮವದ್ ಗೋಪಾಲ ಸ್ವಾಮಿಗೆ. ಏನಂತಂದರೆ ನಾವು ಮೈಸೂರಿಂದ ಹೊರಟ್ವಿ. ಗೋಪಾಲ ಸ್ವಾಮಿ ಬೆಟ್ಟಕ್ಕೆ ನಾವು ಹತ್ತುವಾಗ ನಮ್ಮ ಓನ್ ವೆಹಿಕಲ್ಸ್ ಇರಲ್ಲ. ನಾವು ಓನ್ ವೆಹಿಕಲ್ಸ್ ಬಂದ್ಬಿಟ್ಟು ಬೆಟ್ಟದ ಕೆಳಗಡೆನೆ ಪಾರ್ಕಿಂಗ್ ಇರುತ್ತೆ, ಅಲ್ಲಿ ಪಾರ್ಕ್ ಮಾಡಬೇಕು. ಬೆಟ್ಟದ ಮೇಲೆ ಹೋಗಬೇಕು ಅಂತಂದರೆ ಅಲ್ಲಿ ಟಿಕೆಟ್ ಇರುತ್ತೆ, ಟಿಕೆಟ್ ತೊಗೋಬೇಕು. ಹೆಣ್ಮಕ್ಳಿಗೆ ಫ್ರೀ ಟಿಕೆಟ್ ಇರುತ್ತೆ. ಆಧಾರ್ ಕಾರ್ಡ್ ಪ್ರೂಫ್ ತೋರಿಸ್ಬೇಕು. ಯಾರೆಲ್ಲ ಹೋಗ್ಬೇಕು ಅಂದ್ಕೊಂಡಿದ್ದೀರಾ ಖಂಡಿತ ಆಧಾರ್ ಕಾರ್ಡ್ ಇಟ್ಕೊಂಡು ಹೋಗಿರಿ. I D proof ಇದ್ದರೆ ಹೆಣ್ಮಕ್ಳಿಗೆಲ್ಲ ಫ್ರೀ ಟಿಕೆಟ್ ಇರುತ್ತೆ. ಅದೇ ಜೆಂಟ್ಸಿಗೆ ಬಂದುಬಿಟ್ಟು ಮಕ್ಕಳಿಗೆಲ್ಲ ಬಂದುಬಿಟ್ಟು ಸೆವೆಂಟಿ ರುಪೀಸ್ ಟಿಕೆಟ್ ಇರುತ್ತೆ. ಅದನ್ನು ಪೇ ಮಾಡಿಬಿಟ್ಟು ನಾವು ಆ ಬಸ್ ಎಂಟ್ರಿ ಆಗ್ಬೋದು. ಇವಾಗ ನೋಡ್ತಾ ಇದ್ದೀರಾ, ನೇಚರ್ ಮಾತ್ರ ಸೂಪರಾಗಿದೆ. ಅಲ್ಲಿ ನೀವು ಹೋಗ್ತಾ ಇದ್ದರೆ ಮೇಲ್ಗಡೆ ಫುಲ್ ಬೆಟ್ಟ, ಆ ಮಂಜು ತುಂಬ ಚೆನ್ನಾಗಿದೆ. ಸ್ವಲ್ಪ ಸಮ್ಮರಲ್ಲಿ ನಾವು ಬೇಸಿಗೆಯಲ್ಲಿ ಹೋಗ್ತೀವಿ ಅಂದರೆ ಬೇಗ ಆರು ಗಂಟೆಗೆಲ್ಲ ಹೋಗಿಬಿಡ್ಬೇಕು. ಈ ರೀ ಈ ರೀತಿ ನೇಚರ್ ನೀವು ನೋಡ್ತೀನಿ ಅಂತಂದರೆ. ಬಟ್ ಇವಾಗ ಆಲ್ಮೋಸ್ಟ್ ಆಲ್ ರೈನಿ ಸೀಸನ್, ಮಳೆಗಾಲ ಆಗಿರೋದ್ರಿಂದ ತುಂಬ ಚೆನ್ನಾಗಿತ್ತು ವಾತಾವರಣ ಅಂತಂದರು. ತುಂಬ ಚಿಕ್ಕ ರೋಡು, ಒಂದು ವೆಹಿಕಲ್ ಮುಂದೆ ಬರುತ್ತೆ ಅಂದರೆ ಅದು ಪಕ್ಕದಲ್ಲಿ ಜಾಗ ಬಿಟ್ಕೊಟ್ಬಿಟ್ಟೆ ನಾವು ಮೂವ್ ಆಗಬೇಕು. ಅಷ್ಟೊಂದು ಚಿಕ್ಕ ಪ್ಲೇಸು, ಬಟ್ ತುಂಬ ಚೆನ್ನಾಗಿದೆ. ಹೆಂಗೋ ಓನ್ ವೆಹಿಕಲ್ಸ್ ಯಾವುದು ಬಿಟ್ಟಿಲ್ಲ, ಹೀಗಾಗಿ ಯಾವುದೇ ರಶ್ಶು ಯಾವುದೇ ಕಿರಿಕಿರಿ ಏನೂ ಇರಲ್ಲ. ಗೌರ್ಮೆಂಟ್ ವೆಹಿಕಲ್ಸ್ ಇರೋದ್ರಿಂದ ಸ್ಮೂತ್ ರನ್ನಿಂಗ್ ಇರುತ್ತೆ, ಯಾವುದೇ ಯಾವುದೇ ಕಿರಿಕಿರಿ ಇರಲ್ಲ. ಓಕೆ, ನೀವು ನೋಡ್ತಾ ಇದ್ದರೆ ಇವಾಗ ನೋಡಿ ಎಷ್ಟು ಚೆನ್ನಾಗಿದೆ ಪ್ಲೇಸ್, ತುಂಬ ಚೆನ್ನಾಗಿದೆ. ಮನಸ್ಸಿಗಂತೂ ತುಂಬಾ ಖುಷಿಯಾಗುತ್ತೆ. ನಾವು ಸಿಟಿಯಲ್ಲಿ ಖಂಡಿತ ನಮಗೆ ಈ ವಾತಾವರಣ ಅಂತೂ ಖಂಡಿತ ಸಿಗೋಕ್ಕೆ ಸಾಧ್ಯನೇ ಇಲ್ಲ. ಯಾರಿಗೆಲ್ಲ ತುಂಬ ಬೇಜಾರಾಗಿದೆ, ಎಲ್ಲರೂ ಒಂದು ಪ್ಲೇಸ್ ಹೋಗ್ಬೇಕಪ್ಪ ನಮಗೆ ಬೆಂಗಳೂರು ಮೈಸೂರು ಹತ್ರದಲ್ಲೇ ಅಂತಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಖಂಡಿತ ಬನ್ನಿ ಹಿಮವದ್ ಗೋಪಾಲ ಸ್ವಾಮಿ ಬೆಟ್ಟ. ಹೇಳ್ದಂಗೆ ಮೇಲ್ಗಡೆ ತುಂಬ ಹಿಮ, ತುಂಬ ಗಾಳಿ, ನಿಜ ಒಳ್ಳೆ ಎಕ್ಸ್ಪೀರಿಯೆನ್ಸ್ ಆಗುತ್ತೆ. ಒಂಥರ ಲೈಫ್ ಟೈಮ್ ಎಕ್ಸ್ಪೀರಿಯೆನ್ಸ್ ಅನಿಸುತ್ತಲ್ವ ಆ ಥರ. ಒಂದು ಸತಿ ಹೋದರೆ ನೆಕ್ಸ್ಟ್ ಟೈಮ್ ಖಂಡಿತ ಜೀವನದಲ್ಲಿ ನಾವು ನೆನ್ಪು ಇಟ್ಕೊಂಡೇ ಇಟ್ಕೋತೀವಿ, ಆ ರೀತಿ ಪ್ಲೇಸ್ ಇದು. ಪ್ರತಿ ಎಲ್ಲ ಫುಲ್ ಮೇಲೆಲ್ಲ ಹಿಮ ಇರುತ್ತೆ, ಆ ಹಿಮದಲ್ಲಿ ನಾವು ಇರ್ತೀವಿ. ಒಂಥರ ಮೋಡಗಳ ಮೇಲೆ ಅಂತ ಹೇಳ್ತಾರಲ್ಲ, ಆ ರೀತಿ ಇದೆ ಪ್ಲೇಸು, ತುಂಬ ಚೆನ್ನಾಗಿದೆ.
ಹಿಮವದ್ ಗೋಪಾಲಸ್ವಾಮಿ ಬೆಟ್ಟ ಅಂತ ಹೆಸರು ಬರೋಕ್ಕೆ ಕಾರಣ ಅಲ್ಲಿರೋ ಮಂಜು, ಅಲ್ಲಿರೋ ಹಿಮ. ಎಷ್ಟು ಹಿಮ ಇರುತ್ತೆ ಅಂತಂದರೆ ಅಲ್ಲಿ ಒಬ್ಬರ ಮುಖ ಒಬ್ಬರ ಫೇಸ್ ಕಾಣೋದಿಲ್ಲ, ಅಷ್ಟೊಂದು ಹಿಮದಿಂದ ಕೂಡಿರುತ್ತೆ ಬೆಟ್ಟ ಎಲ್ಲ. ತುಂಬ ಗಾಳಿ, ತುಂಬ ಮಂಜು, ಎಷ್ಟು ಚೆನ್ನಾಗಿದೆ ಪ್ಲೇಸ್ ಅಂತಂದರೆ. ಇನ್ನೊಂದು ಗೋಪಾಲ ಸ್ವಾಮಿಯ ನೆಲೆಸಿರುವ ಜಾಗ ಕೂಡ ಆಗಿದೆ ಅದು. ದೇವಸ್ಥಾನ ಮಾತ್ರ ತುಂಬ ಚೆನ್ನಾಗಿದೆ. ಅದೇನೋ ಒಂಥರ ಟೂರಿಸ್ಟ್ ಪ್ಲೇಸ್ ಆ ಥರ ಏನಿಲ್ಲ. ದೇವಸ್ಥಾನ ದೇವರ ಇವಾಗ ಗೋಪಾಲ ಸ್ವಾಮಿಯ ಭಕ್ತರು ತುಂಬ ಜನ ಇದ್ದಾರೆ. ಗೋಪಾಲ ಸ್ವಾಮಿಯ ದರ್ಶನ ಮಾಡಬೇಕು ಅಂತ ಬಯಸೋರು ಖಂಡಿತ ಈ ಪ್ಲೇಸಿಗೆ ಬರ್ಬೋದು. ತುಂಬ ಚೆನ್ನಾಗಿದೆ ಪ್ಲೇಸು. ಆ ಗೋಪಾಲ ಸ್ವಾಮಿಯ ಮೂರ್ತಿ ನೋಡೋಕ್ಕಂತೂ ತುಂಬಾ ಅಂದರೆ ತುಂಬ ಖುಷಿಯಾಗುತ್ತೆ. ಪ್ರಕೃತಿಯ ಮಡಿಲಲ್ಲಿ ತುಂಬ ಚೆನ್ನಾಗಿ ದೇವಸ್ಥಾನ ಇದೆ. ಅದು ನೋಡೋಕ್ಕಂತೂ ಎರಡು ಕಣ್ಣು ಸಾಲದು. ಮತ್ತು ಅಕ್ಕಪಕ್ಕ ಪ್ರಾಣಿಗಳೆಲ್ಲ ಇರ್ತವೆ, ತುಂಬ ಆನೆಗಳಂತೂ ತುಂಬ ಇದೆ. ವೀಕೆಂಡಲ್ಲಿ ಹೋಗೋಕ್ಕೆ ಮಾತ್ರ ತುಂಬ ಒಳ್ಳೆಯ ಜಾಗ ಇದೆ. ಅಲ್ಲಿ ದೇವಸ್ಥಾನ, ಅಲ್ಲಿಯ ಹಿಮ, ಅಲ್ಲಿಯ ವಾತಾವರಣ, ಆ ನೇಚರು, ಆ ಪ್ರಕೃತಿಯ ಮಡಿಲಲ್ಲಿ ನೆಲೆಸಿರೋ ಆ ಗೋಪಾಲ ಸ್ವಾಮಿ ದೇವರು, ಇವನ್ನೆಲ್ಲ ನೋಡಬೇಕು ಅಂತಂದರೆ ತುಂಬ ಖುಷಿ ಅಂದರೆ ತುಂಬ ಖುಷಿ ಆಗುತ್ತೆ. ಖಂಡಿತ ಫ್ರೆಂಡ್ಸ್, ಯಾರೆಲ್ಲ ಮೈಸೂರು, ಬೆಂಗಳೂರು ಅಕ್ ಅಕ್ಕಪಕ್ಕ ಇದ್ದೀರೋ, ಯಾರು ಈ ಪ್ಲೇಸ್ ನೋಡಿಲ್ಲೋ ಖಂಡಿತ ಬನ್ನಿ, ತುಂಬ ಚೆನ್ನಾಗಿದೆ ಪ್ಲೇಸು. ಈ ವಿಡಿಯೋದಲ್ಲಿ ನಾನು ಕಂಪ್ಲೀಟ್ ಬೆಟ್ಟ ನನ್ನ ಜರ್ನಿ ಸ್ಟಾರ್ಟ್ ಆದಾಗಿಂದ ರಿಟರ್ನ್ ಬರೋವರೆಗೂ ನಾನು ಏನಿದೆ ಎಲ್ಲನೂ ವೀಡಿಯೋ ಕಂಪ್ಲೀಟ್ ಹಾಕಿದ್ದೀನಿ. ನೋಡ್ತಾ ಇದ್ದೀರಾ ನೋಡಿ, ಒಂದು ಬಸ್ ಬಂದರೆ ಇನ್ನೊಂದು ಬಸ್ಸಿಗೆ ಸ್ವಲ್ಪ ಸ್ಟಾಪ್ ಸೈಡ್ ಕೊಟ್ಬಿಟ್ಟು ಹೋಗಬೇಕು. ಅಷ್ಟೊಂದು ನ್ಯಾರೋ ಪ್ಲೇಸು. ಏನಕ್ಕಂದರೆ ಪ್ರಕೃತಿಯಲ್ಲಿ ನಾವು ಹೋಗ್ತಾ ಇರೋದು, ಪ್ರಕೃತಿಯ ಮಡಿಲಲ್ಲಿ ನಾವು ಹೋಗ್ತಾ ಇರೋದು. ಆ ಪ್ರಕೃತಿ ಅನ್ನೋದು ಎಷ್ಟು ಸುಂದರವಾಗಿದೆ ಅಂತಂದರೆ ಅದು ನೋಡಿ ಅಲ್ಲಿ ಇರೋರಿಗೆ, ವಾಸ್ತವವಾಗಿ ಇರೋರಿಗೆ ಮಾತ್ರ ಖಂಡಿತ ಗೊತ್ತಾಗುತ್ತೆ. ಇದು ಕಂಪ್ಲೀಟ್ ಫಾರೆಸ್ಟ್ ಏರಿಯಾ ಆಗಿರೋದ್ರಿಂದ ಟ್ರೆಕ್ಕಿಂಗ್ ಅವಕ್ಕೆಲ್ಲ ಯಾವುದೇ ಇಲ್ಲಿ ಅವಕಾಶ ಇರಲ್ಲ. ಟ್ರೆಕ್ಕಿಂಗಿಗೆಲ್ಲ ಇಲ್ಲೆಲ್ಲ ಅವಕಾಶ ಇರಲ್ಲ. ಇದು ಫಾರೆಸ್ಟ್, bandipura ಫಾರೆಸ್ಟ್ ಏರಿಯಾ ಆಗಿರೋದ್ರಿಂದ ಓನ್ಲಿ ಗೌರ್ಮೆಂಟ್ ಬಸ್ಸಸ್ ಮಾತ್ರ ಒಳಗಡೆ ಎಂಟ್ರಿ ಆಗುತ್ತೆ. ಪ್ರೈವೇಟ್ ವೆಹಿಕಲ್ಸ್ಗೆಲ್ಲ ಎಂಟ್ರಿ ಇರಲ್ಲ. ಫಾರೆಸ್ಟ್ ಏರಿಯಾದ್ರಿ ಆಗಿರೋದ್ರಿಂದ ಪ್ರಾಣಿ ಪಕ್ಷಿಗಳಿಗೆಲ್ಲ ಹಾನಿ ಆಗಬಾರ್ದು ಅಂತ ಹೇಳ್ಬಿಟ್ಟು ಯಾವ್ಯಾವ ಪ್ರೈವೇಟ್ ವೆಹಿಕಲ್ಸ್ ಆಗಲಿ, ಟ್ರೆಕ್ಕಿಂಗ್ ಆಗಲಿ ಯಾವುದೇ ಥರ ಅವಕಾಶ ಇಲ್ಲಿ ಕೊಟ್ಟಿಲ್ಲ. ರೋಡ್ ಟ್ರಿಪ್ ಬಸ್ಸಲ್ಲೇ ನೀವು ಹೋಗ್ತಾ ಇದ್ದರೆ ತುಂಬ ಚೆನ್ನಾಗಿರುತ್ತೆ ನೇಚರ್, ನೀವು ನೋಡೋರಿಗೆ ಗೊತ್ತಾಗುತ್ತೆ. ಮೈಸೂರಿಂದ ಹೋಗುವಾಗ ಫಸ್ಟ್ ಗುಂಡ್ಲುಪೇಟೆ, ಗುಂಡ್ಲುಪೇಟೆ ಆದಮೇಲೆ ನಮಗೆ ಹಿಮವದ್ ಗೋಪಾಲಸ್ವಾಮಿ ಬೆಟ್ಟ ಸಿಗುತ್ತೆ. ಬೆಂಗಳೂರಿಂದ ಬರೋರಿಗೆ ಬೇರೆ ರೂಟ್ ಇರುತ್ತೆ. ಮೈಸೂರಿಗೆ ಬಂದು ಬರ್ತೀವಿ ಅಂತಂದರೆ ಸೇಮ್ ಮೈಸೂರು ಗುಂಡ್ಲುಪೇಟೆ ಆಮೇಲೆ ಹಿಮವದ್ ಗೋಪಾಲಸ್ವಾಮಿ ಬೆಟ್ಟ ಸಿಗುತ್ತೆ. ಸಂಡೇ ವೀಕೆಂಡ್ ಡೇಸ್ ಅಂತೂ ತುಂಬ ಅಂದರೆ ತುಂಬ ರಶ್ ಇರುತ್ತೆ. ಸೊ ಸ್ವಲ್ಪ ಅವಾಯ್ಡ್ ಮಾಡಿ. ಇಲ್ಲ ನಾವು ಹೋಗಬೇಕು ಸಂಡೇ ಫ್ರೀ ಆಗಿರ್ತೀವಲ್ಲ ಆ್ಯಸ್ ಯೂಶ್ವಲ್ ಅಂತ ಹೇಳ್ಬಿಟ್ಟು ಅಂದರೆ ಸ್ವಲ್ಪ ಬೇಗನೆ ಬಿಡಿ. ಒಂದು ಫೈವ್ ಓ ಕ್ಲಾಕ್ ಈ ಥರ ಬಿಟ್ಟರೆ ನಾವು ಅಟ್ಲೀಸ್ಟ್ ಒಂದು ಸಿಕ್ಸ್ ಓ ಕ್ಲಾಕ್ ಅಷ್ಟರಲ್ಲಿ ರೀಚ್ ಆಗೋ ಥರ ನೋಡ್ಕೊಳ್ಳಿ ದೇವಸ್ಥಾನ. ಏನಕ್ಕಂದರೆ ನಾವು ಸಂಡೇ ಬಂದಿರೋ ಕಾರಣ ತುಂಬ ಅಂದರೆ ತುಂಬ ಏನಿಲ್ಲ ಅಂದರೂ ಒಂದು ಟೂ ತ್ರೀ ಅವರ್ಸ್ ನಾವು ವೇಟ್ ಮಾಡಬೇಕಾಯ್ತು. ಏನಕ್ಕಂದರೆ ಅಲ್ಲಿ ನಾವು ಟಿಕೆಟ್ ತೊಗೋಬೇಕಲ್ವಾ, ಹೀಗಾಗಿ ನಾವು ಟೂ ತ್ರೀ ಅವರ್ಸ್ ವೇಟ್ ಮಾಡಿ ಟಿಕೆಟ್ ತೊಗೊಂಡ್ವಿ. ಆಮೇಲೆ ನಾವು ಎಂಟ್ರಿ ಆಗಿರೋದು. ಹೀಗಾಗಿ ಫಾರೆಸ್ಟ್ ಆಫ್ ಫಾರೆಸ್ಟ್ ಗಾಡಿಗಳು ಮಾತ್ರ ಅಲೋ ಇರುತ್ತೆ. ಮತ್ತು ವೀಕೆಂಡ್ಸಲ್ಲಿ ಆದಷ್ಟು ಬೇಗ ಬಿಟ್ಟರೆ ನೀವೆಲ್ಲ ನೇಚರ್ ತುಂಬ ಚೆನ್ನಾಗಿ ನೋಡಿಕೊಂಡು ಫ್ರೀಯಾಗಿ ಹೋಗ್ಬೋದು. ಇಲ್ಲ ಅಂತಂದರೆ ಕೆಳಗಡೆ ನಾವು ಮೇಲೆ ಗೋಪಾಲಸ್ವಾಮಿ ಬೆಟ್ಟಕ್ಕೆ ಮೇಲೆ ಹತ್ತಬೇಕಂದ್ರೆ ಅಲ್ಲಿ ಕೆಳಗಡೆ ಟಿಕೆಟ್ ತೊಗೋಬೇಕು, ಅಲ್ಲೇ ತುಂಬ ಟೈಮ್ ಆಗೋಗ್ಬಿಡುತ್ತೆ, ತುಂಬ ರಶ್ ಇರುತ್ತೆ. ಹೀಗಾಗಿ ಸ್ವಲ್ಪ ಬೇಗನೆ ಬಿಡಿ ಯಾರಾದರೂ ಸಂಡೇ ವೀಕೆಂಡ್ ಟೈಮಲ್ಲಿ ಬರಬೇಕು ಅಂತಂದರೆ. ಇನ್ನು ಶ್ರಾವಣದಲ್ಲಿ ತುಂಬ ರಶ್ಶು ಅಂತ ಹೇಳ್ತಾರೆ. ಬಟ್ ನಾನು ಇದುವರೆಗೂ ಶ್ರಾವಣ ಮಾಸದಲ್ಲಿ ನಾನು ಹೋಗಿಲ್ಲ. ಬಟ್ ಫಸ್ಟ್ ಟೈಮು ನಾನು ಯಾವಾಗಲೂ ಹೋಗ್ತಾ ಇದ್ದಿದ್ದು ನ್ಯೂ ಇಯರ್ಗೆ. ಬಟ್ ಈ ಸರ್ತಿ ನ್ಯೂ ಇಯರ್ ನಾವು ಹೋಗೋಕ್ಕಾಗಿಲ್ಲ, ಹೀಗಾಗಿ ನಾವು ಸಂಡೇ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ತುಂಬ ಅಂದರೆ ತುಂಬ ರಶ್ ಇತ್ತು. ಸೊ ಯಾರಾದರೂ ಬಿಫೋರ್ ಬಿಡ್ತೀವಿ, ಸ್ವಲ್ಪ ದೂರ ಇದ್ದೀರಾ ಅಂತಂದರೆ ಖಂಡಿತ ಬೆಳಗ್ಗೆ ಬೇಗ ಒಂದು six to seven o'clock ಒಳಗಡೆ ಎಂಟ್ರ್ ಆಗೋ ಥರ ನೋಡ್ಕೊಳ್ಳಿ. ಇನ್ನೊಂದು ಆ ಟೈಮಲ್ಲಿ ಬಂದರೆ ಹಿಮ ಸೂಪರಾಗಿತ್ತೆ, ಲೊಕೇಶನ್ ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಯಾವ ಯಾರೆಲ್ಲ ಈ ಪ್ಲೇಸಿಗೆ ಬರ್ತೀರೋ ಯಾರಿಗೂ ಡಿಸಪಾಯಿಂಟ್ ಅಂತೂ ಖಂಡಿತ ಆಗಲ್ಲ. ಎಲ್ಲರೂ ನೆನೆಸ್ತೀರಾ ಎಷ್ಟೊಂದು ಒಳ್ಳೆ ಪ್ಲೇಸ್ ಇದೆ, ಎಷ್ಟು ನಾವು ನಿಜ ಎಷ್ಟು ಪುಣ್ಯ ಮಾಡಿದ್ವೋ ಏನೋ ನಾವು ಈ ರೀತಿ ಪ್ಲೇಸ್ ನೋಡೋಕ್ಕೆ ಅಂತೇಳ್ಬಿಟ್ಟು. ನೋಡಿ, ಇವಾಗ ನಾವು ಗೋಪಾಲಸ್ವಾಮಿ ಬೆಟ್ಟ ಇವಾಗ ಜಸ್ಟ್ ಗೋಪಾಲಸ್ವಾಮಿ ದೇವಸ್ಥಾನಕ್ಕೆ ರೀಚ್ ಆದ್ವಿ. ಎಷ್ಟೊಂದು ಜನ ಇದ್ದಾರೆ. ಇದು ಬಂದ್ಬಿಟ್ಟು ಮೇಲೆ ವ್ಯೂವು. ಇವೆಲ್ಲ ನೀವು ಫಿಲ್ಮ್ಸಲ್ಲೆಲ್ಲ ನೋಡ್ತೀರಾ, ಮಡಿಕೇರಿ ಆ ಥರ ಎಲ್ಲ ಇರುತ್ತೆ. ಆ ಥರನೇ ಇಲ್ಲಿ ಕೂಡ ಇದೆ ನೋಡಿ. ಅದೆಲ್ಲ ಏನಂದರೆ ಲೈನ್ಸ್ ಎಲ್ಲ ಸೋಲಾರ್ದು ಇದು ಹಾಕಿದ್ದಾರೆ. ಏನಕ್ಕಂದರೆ ಆನೆಗಳು ಬರ್ತಾವೆ, ತುಂಬ ಇದೆ. ಇವಾಗೂ ಇಲ್ಲಿ ಇದರಲ್ಲಿ ವಿಡಿಯೋ ಅಲ್ಲಿ ಇದೆ, ಬಟ್ ಈ ಇದರಲ್ಲಿ ನಿಮಗೆ ಕಾಣಲ್ಲ. ಹೀಗಾಗಿ ನೋಡಿ ಎಷ್ಟು ಚೆನ್ನಾಗಿದೆ. ನನಗೆ ಫೋನ್ ಕೂಡ ಹಿಡ್ಕೊಳಕ್ಕಾಗ್ತಿಲ್ಲ, ಅಷ್ಟೊಂದು ಜೋರಾಗಿ ಗಾಳಿ ಬೀಸ್ತದೆ, ಅಷ್ಟೊಂದು ಜೋರಾಗಿ ಹಿಮ ಓಡ್ತಾ ಇದೆ. ಹೀಗಾಗಿ ನನ್ಗೆ ಫೋ ಗಾಳಿಗೆ ಫೋನ್ ಕೂಡ ಹಿಡ್ಕೊಳಕ್ಕಾಗ್ತಿಲ್ಲ. ಅಲ್ಲಿ ಒಂದು ಸರ್ತಿ ಎಕ್ಸ್ಪೀರಿಯೆನ್ಸ್ ಮಾಡಿ. ಇವಾಗ ಮಳೆಗಾಲದಲ್ಲಿ ಖಂಡಿತ ಮಿಸ್ ಮಾಡ್ದಿರಂಗೆ ಹೋಗಿ ಎಲ್ಲನೂ ನೋಡಿ ಎಷ್ಟು ಗಾಳಿ ಬೀಸ್ತಾಯಿದೆ. ದೇವಸ್ಥಾನ ಯಾರೆಲ್ಲ ನೋಡಿ ಇವಾಗ ದೇವಸ್ಥಾನ ಗೋಪಾಲನ ಭಕ್ತರು ತುಂಬ ಜನ ಇದ್ದಾರೆ, ಗೋಪಾಲ ಸ್ವಾಮಿಯ ಭಕ್ತರು. ಯಾರ್ಯಾರ ಕೃಷ್ಣನ ಭಕ್ತರು ಇದ್ದಾರಾ ಅವ್ರಿಗೆಲ್ಲ ಹೇಳಿ ಮಾಡಿಸಿರೋದು ಇದು ಪ್ಲೇಸು. ಏಕೆಂದರೆ ದೇವಸ್ಥಾನಕ್ಕೆ ಹೋಗಿವಿ ಅನ್ನೋರಿಗೆ ಇವಾಗ ವಯಸ್ಸಾಗಿರ್ತಾರೆ, ಅಯ್ಯೋ ಇವೆಲ್ಲ ಪ್ಲೇಸ್ ನಮ್ಗೆ ಯಾಕಪ್ಪ ಬೇಕು ಅಂತ ಯೋಚನೆ ಮಾಡೋರು ಇದ್ದಾರೆ. ಬಟ್ ದೇವಸ್ಥಾನ ಇದೆ ಅಂತಂದರೆ ಖಂಡಿತವಾಗಿ ವಯಸ್ಸಾದವರಂತೂ ತುಂಬ ಅಂದರೆ ತುಂಬ ಧನ್ಯತಾ ಭಾವ ಅಂತ ಹೇಳ್ತಾರೆ ನೋಡಿ. ಈ ಒಂದು ದೇವಸ್ಥಾನ ನೋಡೋಕ್ಕೆ ನಾನು ಎಷ್ಟು ಪುಣ್ಯ ಮಾಡಿದ್ನೋ ಅಂತ ಹೇಳ್ತಾರೆ ನೋಡಿ. ಆ ರೀತಿ ವಯಸ್ಸಾದವರು ದೇವ್ರ ಮೇಲೆ ತುಂಬ ಭಕ್ತಿ ಇರೋರನ್ನ ಖಂಡಿತ ನಿಮ್ಮ ಮನೆಯಲ್ಲಿ ಹಿರೀಕರು ಯಾರ್ಯಾರು ಇದ್ದರೆ ಖಂಡಿತ ಅವ್ರನ್ನೂ ಕರ್ಕೊಂಡು ಬನ್ನಿ. ಇದು ಗೋಪಾಲಸ್ವಾಮಿ ಬೆಟ್ಟ ಅಂತಂದರೆ ಸುಮ್ಮನೆ ಟೈಮ್ ಪಾಸ್ ಮಾಡಿ ಆ ಥರ ಖಂಡಿತ ಅಲ್ಲ. ಭಕ್ತರಿಗೆ ಒಂದು ದೇವ್ರು ನೋಡೋಕ್ಕೆ ಒಂದು ಭಾಗ್ಯ. ನೇಚರ್ ನೋಡ್ತೀವಿ, ತುಂಬ ಬೇಜಾರಾಗಿದೆ ಅಂತ ಅನ್ನೋರಿಗೆ ಅದು ಅವ್ರಿಗೆ ಇದು ಒಂದು ಒಳ್ಳೆಯ ಜಾಗ. ಮತ್ತು ಯಾವಾಗಲೂ ದು ಸಿಟಿ ಧೂಳಲ್ಲೇ ಜೀವನ ಕಳೆದು ಎಲ್ಲಾದರೂ ಒಂದು ನೇಚರಲ್ಲಿ ಹೋಗೋಣ ಅನ್ನೋರಿಗೆ ಇದೊಂದು ಒಳ್ಳೆಯ ಜಾಗ.
ಇಷ್ಟೊಂದು ಒಳ್ಳೆಯ ಜಾಗ ಇದೆ. ಪ್ರತಿಯೊಬ್ಬರಿಗೂ ಯಾರ್ಯಾರಿಗೆ ದೇವ್ರ ಮೇಲೆ ನಂಬಿಕೆ ಇಟ್ಟು ದೇವಸ್ಥಾನಕ್ಕೆ ಹೋಗಬೇಕಪ್ಪ, ನಮ್ಗೆ ಈ ರೀತಿ ಎಲ್ಲ ಪ್ಲೇಸ್ ಬೇಡ ಅನ್ನೋರಿಗೆ ಖಂಡಿತ ಗೋಪಾಲ ಸ್ವಾಮಿಯ ದರ್ಶನ ಆಗುತ್ತೆ. ನೇಚರು ತುಂಬ ಧೂಳು ಆ ಥರ ಇರೋರಿಗೆ ನೇಚರ್ ದರ್ಶನ. ಇವಾಗ ಮಕ್ಕಳಿಗೆ ಅಂತೂ ಈ ಕೆಲವೊಂದು ಏನು ಗೊತ್ತೇ ಇರಲ್ಲ, ಆ ಥರ ಇರೋರಿಗೆ ಖಂಡಿತ ನೋಡಿ ಎಷ್ಟು ಮಂಜು ಬೀಸ್ತಾ ಇದೆ ಅಂತಂದರೆ ಫೋನ್ ಹಿಡ್ಕೊಳಕ್ಕಾಗ್ತಾಯಿಲ್ಲ. ಬಟ್ ಎಷ್ಟು ಎಂಜಾಯ್, ನೀವು ಫ್ಯಾಮ್ಲಿ ಕರ್ಕೊಂಬಂದರೆ ನಾನು ಎಷ್ಟೇ ಹೇಳ್ತೀನೋ ಅದಕ್ಕಿಂತ ಒಂದು ಹತ್ತು ಪಟ್ಟಷ್ಟು ನಿಮ್ಮ ಫ್ಯಾಮ್ಲಿ ಎಲ್ಲರೂ ಎಂಜಾಯ್ ಮಾಡ್ತೀರಾ. ಅದೇ ಥರ ಬರುವಾಗ ಸ್ವೆಟರ್ಸು ಮಕ್ಕಳು, ಯಾಕಂದರೆ ಮಕ್ಕಳು ಕರ್ಕೊಂಬರ್ತಾ ಇರ್ತೀರ, ಹಾಗೆ ಇವಾಗ ಕೆಳಗಡೆ ಇರೋ ಬಿಸಿಲಿಗೆ ವಾತಾವರಣಕ್ಕೆ ಡ್ರೆಸ್ಸಿಂಗ್ ಮಾಡ್ಕೊಂಡು ಬಂದುಬಿಡ್ತೀರ. ಬಟ್ ದಯಮಾಡಿ ಹೇಳ್ತೀನಿ, ಮಕ್ಕಳು ಕರ್ಕೊಂಬಂದರೆ ಸ್ವೆಟರ್ಸು, ಜರ್ಕಿನ್ಸು, ಜಾಕೆಟ್ಸ್ ಹಾಕ್ಕೊಳ್ದಿರ ಬರೋಕ್ಕೆ ಹೋಗಬೇಡಿ. ಏನಕ್ಕಂದರೆ ತುಂಬ ಅಂದರೆ ತುಂಬ ಗಾಳಿ ಬೀಸುತ್ತೆ, ತುಂಬ ಮಜಾ ಇದು ಸಾರಿ ಇದು ಮಂಜು ತುಂಬ ಬೀಸ್ತಾ ಇರುತ್ತಲ್ವ, ಗಾಳಿ ಕಿವಿ ಅಂತೂ ಅಪ್ಪ ಉರಿದೋಗ್ಬಿಡುತ್ತೆ. ಹೀಗಾಗಿ ಆ ಥರ ಮಾಡಬೇಡಿ, ಯಾಕಂದರೆ ದೊಡ್ಡೋರು ನಾವು ತಡ್ಕೋತೀವಿ ಹೇಗೋ, ಬಟ್ ಚಿಕ್ಕ ಮಕ್ಕಳನ್ನ ಸಂಭಾಳ್ಸೋದು ಸ್ವಲ್ಪ ಕಷ್ಟ ಆಗೋಗ್ಬಿಡುತ್ತೆ. ಹೀಗಾಗಿ ಫುಲ್ ಮಕ್ಕಳನ್ನೆಲ್ಲ ಫುಲ್ ಪ್ಯಾಕ್ ಮಾಡಿ ಕರ್ಕೊಂಡು ಬನ್ನಿ. ಅಟ್ಲೀಸ್ಟ್ ನಿಮ್ಮ ಕಾರ್ವರೆಗೂ ಹಾಗೆ ಆದಮೇಲೆ ನೀವು ಕ ಬಂಡೀಪುರ ಫಾರೆಸ್ಟ್ ಮೇಲೆ ನಿಮ್ಮದು ಜರ್ನಿ ಸ್ಟಾರ್ಟ್ ಮಾಡಿದ್ಮೇಲೆ ಸ್ವೆಟರ್ಸ್ ಎಲ್ಲ ಹಾಕ್ಕೊಂಬಿಟ್ಟು ಮಕ್ಕಳನ್ನೆಲ್ಲ ಹೆಲ್ದಿಯಾಗಿ ಕರ್ಕೊಂಡು ಬನ್ನಿ. ಮಕ್ಕಳಂತೂ ತುಂಬ ಎಂಜಾಯ್ ಮಾಡ್ತಾರೆ. ಅದೇ ಥರ ನೀವು ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ನೆಲ್ಲ ಕರ್ಕೊಂಡು ಬಂದರೆ ನಿಜವಾಗ್ಲೂ ನಿಮಗೂ ಒಂದು thanks ಅಂತೂ ಖಂಡಿತವಾಗೂ ಹೇಳ್ತಾರೆ. ಯಾರು ಕರ್ಕೊಂಬಂದಿರ್ತೀರ ನೋಡಿ ಅವ್ರಿಗಂತೂ ನೀವು ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ನಿಮಗೆ thanks ಅಂತ ಹೇಳ್ತಾರೆ. ಇಂಥ ಒಂದು ಒಳ್ಳೆ ಪ್ಲೇಸು, ಒಳ್ಳೆ ದೇವಸ್ಥಾನ, ಒಳ್ಳೆ ಲೊಕೇಶನ್ಗೆ ಕರ್ಕೊಂಡೋಗಿದ್ದಕ್ಕೆ thanks ಅಂತೂ ಖಂಡಿತವಾಗೂ ಎಲ್ಲರೂ ಹೇಳ್ತಾರೆ. ಹೀಗಾಗಿ ನಾನು ವಿಡಿಯೋ ಇದನ್ನು ನನ್ನ ವ್ಯೂವರ್ ಜೊತೆ ನಾನು ಶೇರ್ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ಈ ಪ್ಲೇಸಸ್ಸು ಯಾರೂ ಮಿಸ್ ಮಾಡ್ಕೋಬೇಡಿ, ಖಂಡಿತ ಹೋಗಿ ಎಲ್ಲರೂ ಎಂಜಾಯ್ ಮಾಡಲಿ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋನ ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಿಮಗೆ ಎಲ್ಲ ಈ ವಿಡಿಯೋಸ್ ನಿಮಗೆ ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮೆಲ್ಲರ ಸಪೋರ್ಟಿಂದ ನಾನು ಇನ್ನೂ ಜಾಸ್ತಿ ವಿಡಿಯೋಸ್, ಕುಕ್ಕಿಂಗ್ ವಿಡಿಯೋಸ್ ಆಗಲಿ, ಈ ರೀತಿ ಜರ್ನಿ ವಿಡಿಯೋಸ್ ಆಗಲಿ ನನಗೆ ಹಾಕೋಕ್ಕೆ ಒಂದು ಇನ್ಸ್ಪಿರೇಷನ್ ಸಿಗುತ್ತೆ. ನೋಡಿ, ಇವಾಗ ನಾವು ಜ ಎಲ್ಲ ದೇವಸ್ಥಾನಕ್ಕೆಲ್ಲ ಹೋಗಿ ದೇವ್ರ ದರ್ಶನ ಮುಗಿಸ್ಕೊಂಡು ಎಲ್ಲ ಕಂಪ್ಲೀಟ್ ಎಲ್ಲ ನೇಚರ್ ಎಲ್ಲ ನೋಡ್ಕೊಂಡು ಇನ್ನೇನು ರಿಟರ್ನ್ ಬರೋಣ ಅಂತೇಳ್ಬಿಟ್ಟು ಬರ್ತಾಯಿದ್ದೀವಿ. ಬರುವಾಗ ಒಂದು ಸ್ವಲ್ಪ ಬಸ್ ಸ್ವಲ್ಪ ರಶ್ ಇರುತ್ತೆ, ಮಕ್ಕಳು ಎಲ್ಲ ಜೋಪಾನ. ತುಂಬ ಚೆನ್ನಾಗಿದೆ ಬರುವಾಗೂ ಅಷ್ಟೇ, ಹೋಗುವಾಗೂ ಅಷ್ಟೇ. ಇನ್ನೇನೆಲ್ಲ ನಮ್ಮದೆಲ್ಲ ದೇವ್ರ ದರ್ಶನ ಆಯಿತು. ಅಲ್ಲೇ ಪ್ರಸಾದದ ವ್ಯವಸ್ಥೆ ಕೂಡ ಇರುತ್ತೆ. ಒಂದು ಟೈಮಿಂಗ್ ಇದೆ, ಅದು mostly one thirty to three ಇರಬೇಕು ಅನಿಸುತ್ತೆ. ನಾವು ಹೋಗೋಷ್ಟರಲ್ಲಿ ಸ್ವಲ್ಪ ಲೇಟ್ ಆಗಿರೋ ಕಾರಣ ಲಾಸ್ಟಿಗೆ ಇತ್ತು. ಸ್ವಲ್ಪ ವೇಟ್ ಮಾಡಿಬಿಟ್ಟು ಪ್ರಸಾದ ಸೇವನೆ ಮಾಡೋಣ ಅಂತ ಹೇಳ್ಬಿಟ್ಟು ಸೇವನೆ ಮಾಡಿಬಿಟ್ಟು ಬಂದ್ವಿ. ಇವಾಗ ಬೆಟ್ಟದಿಂದ ನಾವು ಕೆಳಗಿಳಿತಾ ಇದ್ದೀವಿ. ಇವಾಗ ನೋಡ್ತಾ ಇದ್ದೀರಾ ನೋಡಿ, ಕೆಳಗಡೆ ಇಳಿಯೋವಾಗ ಕೂಡ ಅಷ್ಟೇ ತುಂಬ ಡೌನ್ ಇರೋದ್ರಿಂದ ಬಸ್ಗಳೆಲ್ಲ ತುಂಬ ಸ್ಲೋ ಆಗಿ ಹೋಗಬೇಕು. ಹೀಗಾಗಿ ತುಂಬ ಸ್ಲೋ ಆಗಿ ಹೋಗ್ತಾಯಿದ್ದಾರೆ. ಖಂಡಿತ ಡ್ರೈವರ್ಸ್ಗಳು ತುಂಬ ಚೆನ್ನಾಗಿ ಸೇಫಾಗಿ ಡ್ರೈವ್ ಮಾಡ್ತಾರೆ. ಎಷ್ಟು ಚೆನ್ನಾಗಿ ಮಾಡ್ತಾರೆ ಅಂದರೆ ಯಾವುದೇ ತೊಂದರೆ ಆಗದಿರಂಗೆ, ಯಾವ ಕ ಪ್ಯಾಸೆಂಜರ್ಸಿಗೂ ತೊಂದರೆ ಆಗದಿರಂಗೆ ತುಂಬ ನಿಧಾನವಾಗಿ ತುಂಬ ಚೆನ್ನಾಗಿ ಡ್ರೈವ್ ಮಾಡ್ತಾರೆ.
ಸ್ಟೆಪ್ ಬೈ ಸ್ಟೆಪ್ ಇವಾಗ ನಿಧಾನಕ್ಕೆ ನಾವು ಕೆಳಗಡೆ ಇಳೀತಾ ಇದ್ದೀವಿ. ನಮ್ಮ ಈ ಜರ್ನಿ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಸಂಡೇ ಒಂದು ಸ್ವಲ್ಪ ಲೇಟಾಗಿ ಹೋಗಿದ್ವಿ, ಬಟ್ it's okay. ನಮಗೆ ಇಡೀ ದಿವಸ ಜರ್ನಿ ಅಂತೂ ತುಂಬ ಚೆನ್ನಾಗಿತ್ತು. ನೀವು ಯಾರಾದರೂ ಸಂಡೇ ಹೋಗಬೇಕು ಅಂತಂದರೆ ಖಂಡಿತ ಈ ಪ್ಲೇಸನ್ನೇ ನೀವು ಆಯ್ಕೆ ಮಾಡ್ಕೊಳ್ಳಿ. ತುಂಬ ಒಳ್ಳೆ ಪ್ಲೇಸು, ಒಳ್ಳೆ ಲೊಕೇಶನ್ನು. ಇವಾಗ ನಾವು ಬೆಟ್ಟದಿಂದ ಕೆಳಗೆ ಬಂದ್ವಿ, ಇನ್ನೇನು ಹೊರಡೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ. ಗುಂಡ್ಲುಪೇಟೆಯಲ್ಲಿ ನಾವು ಸ್ನ್ಯಾಕ್ಸ್ ತಿನ್ನೋಣ, ಇನ್ನೇನು ಸಾಯಂಕಾಲ ಟೈಮ್ ಆಯ್ತಲ್ಲ, ಟೀ ಕಾಫಿ ಏನಾದರೂ ಕುಡಿಯೋಣ, ಸಿಕ್ಕಾಪಟ್ಟೆ ಕೋಲ್ಡ್ ಬೇರೆ ಇತ್ತಲ್ವ, ಹೀಗಾಗಿ ಸ್ವಲ್ಪ ಸ್ನ್ಯಾಕ್ಸ್ ತಿಂದ್ಬಿಟ್ಟು ಟೀ ಕಾಫಿ ಏನಾದರೂ ಕೋಲ್ಡ್, ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಕೋಲ್ಡ್ ಆಗಿತ್ತು, ಹೀಗಾಗಿ ಸ್ವಲ್ಪ ಬಿಸಿ ಇದೆ ಏನಾದರೂ ಟೀ ಕಾಫಿ ಏನಾದರೂ ತಿನ್ನೋಣ ಅಂತೇಳ್ಬಿಟ್ಟು ಟಿಫನ್ ತಿನ್ಕೊಂಡ್ವಿ. ಇದಾಗಿತ್ತು ನಮ್ಮ ಜರ್ನಿ. Thank you.